Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ನಮಗೆ ತುಂಬ ಶಕ್ತಿಶಾಲಿಯಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ದೇವಾನುದೇವತೆಗಳನ್ನು ನಾವು ಒಂದು ವಿಗ್ರಹ ರೂಪದಲ್ಲಿ, ಒಂದು ಮೂರ್ತಿ ರೂಪದಲ್ಲಿ ಕಾಣ್ತೀವಿ. ಆದರೆ ಪ್ರತ್ಯಕ್ಷವಾಗಿ ಕಾಣಿಸುವಂಥದ್ದು ಸೂರ್ಯ ಹಾಗೂ ಚಂದ್ರದೇವ ಇಬ್ಬರೂ ಕೂಡ ನಮಗೆ ಪ್ರಕೃತಿಯಲ್ಲಿ ಬಹಳ ಶಕ್ತಿಯನ್ನು ಕೊಡುವಂಥ ದೇವರು ಅಂತ ಹೇಳ್ಬಹುದು. ಆ ತಂದೆಯನ್ನು ನಾವು ಈ ರೀತಿ ಸರಳ ವಿಧಾನದಲ್ಲೇ ಭಾನುವಾರಗಳ ಸಮಯದಲ್ಲಿ ಏನಾದರೂ ಪೂಜಿಸಿದ್ರೆ ನಮ್ಮ ಜೀವನದಲ್ಲಿ ಬಹಳ ಎತ್ತರದ ಮಟ್ಟದಲ್ಲಿ ನಾವು ಹೆಸರನ್ನು ಗಳಿಸ್ತೀವಿ. ಸುಮಾರು ಜನಕ್ಕೆ ಅವರ ಹೆಸರು ಉತ್ತಮವಾಗಿ ಎಲ್ಲರೂ ಕೂಡ ನೆನಪಲ್ಲಿಟ್ಕೊಳ್ಬೇಕು, ಒಳ್ಳೆ ಸಾಧನೆಯನ್ನು ಮಾಡಬೇಕು, ನಾವು ಅಂದುಕೊಂಡಿರುವ ಕೆಲಸಗಳಲ್ಲಿ ಜಯ ಸಿಗಬೇಕು, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದಾಗಬೇಕು. ಇದಕ್ಕೆಲ್ಲ ನಾವು ಇದನ್ನೆಲ್ಲ ಕಾಪಾಡ್ಕೊಳ್ಬೇಕು ಅಂದರೆ ಆರೋಗ್ಯ ತುಂಬ ಚೆನ್ನಾಗಿರಬೇಕು ಅಂತ ಪ್ರತಿಯೊಂದಕ್ಕೂ ಕೂಡ ನಮಗೆ ಪ್ರತ್ಯಕ್ಷವಾಗಿ ಸೂರ್ಯ ಭಗವಾನನನ್ನು ಈ ರೀತಿ ಆರಾಧಿಸೋದ್ರಿಂದ ನೀವು ಏನೇ ಕೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ನಿಮಗೆ ಇದೊಂದು ಕಡಿಮೆ ಆಗಿಬಿಟ್ಟಿದೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ, ಆ ಥರ ಇರುವ ಕೋರಿಕೆಗಳನ್ನು ಕೂಡ ಕಂಪ್ಲೀಟ್ ಮಾಡುವಂಥದ್ದಾಗುತ್ತೆ. ತಪ್ಪದೆ ನೀವು ಭಾನುವಾರ ದಿನಗಳಲ್ಲಿ ನೋಡಿ ಮರೆಯದೆ ಈ ಸರಳ ವಿಧಾನಗಳನ್ನು ಫಾಲೋ ಮಾಡಿ. ಮೊದಲು ನಾವು ಮುಂಜಾನೆ ಎದ್ದ ತಕ್ಷಣ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ನೀವು ತಾಮ್ರದ ಚೊಂಬಲ್ಲಿ ಸೂರ್ಯ ಭಗವಾನನಿಗೆ ಆರ್ಘ್ಯ ಬಿಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ನಮಗೆ ಆರೋಗ್ಯ, ತೇಜಸ್ಸು, ನಮಗೆ ಒಂದು ಒಂದು ದೇಹದಲ್ಲಿ ತುಂಬ ಚೈತನ್ಯ ಅನ್ನೋದು ಇರುತ್ತೆ, ತುಂಬ ಸುಂದರವಾಗೂ ಕೂಡ ಕಾಣ್ತೀವಿ. ಈ ಚರ್ಮ ಅನ್ನೋದು ತುಂಬ ವಿಶೇಷವಾಗಿ ಒಂದು ಪಳ ಪಳ ಅಂತ ಹೊಳಿತಾ ಇರುತ್ತೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸಮಸ್ಯೆಗಳನ್ನು ದೂರ ಮಾಡುವಂಥದ್ದಾಗುತ್ತೆ. ನೀವು ಒಂದೊಂದು ಸಮಸ್ಯೆಗೂ ಒಂದೊಂದು ರೀತಿಯಲ್ಲಿ ನೀರಿಗೆ ಒಂದು ಆ ವಸ್ತುಗಳನ್ನು ಹಾಕ್ಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಬಹುದು. ತುಂಬ ಜನಕ್ಕೆ ಮದುವೆ, ಮಕ್ಕಳು ಇದು ಎರಡೂ ಆಗ್ತಾಯಿಲ್ಲ, ಅಂದರೆ ಮದುವೆ ವಿಳಂಬ ಆಗ್ತಾಯಿದೆ, ಒಳ್ಳೆ ಮ್ಯಾಚಿಂಗ್ ಬರಬೇಕು, ಮದುವೆ ಆಗಿದೆ ದಂಪತಿಗಳಿಗೆ ಮಕ್ಕಳಾಗ್ತಾಯಿಲ್ಲ, ಇವರು ಮಾತ್ರ ಕೆಂಪು ಹೂಗಳಿಂದ ಹಾಗೂ ನೀವು ಕೆಂಪು ಹೂಗಳು ಸಿಗಲಿಲ್ಲ ಅಂದರೆ ಕೆಂಪು ಅಕ್ಷತೆ ಅಥವಾ ಕೆಂಪು ಕಲರ್ ಒಂದು ಏನು ಕುಂಕುಮ ಬರುತ್ತಲ್ವ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟಿದೆ ಕೇಳಿಕೊಂಡು ಸೂರ್ಯ ಭಗವಾನನ ಮುಂದೆ ನಿಂತ್ಕೊಂಡು ಎರಡೂ ಕೈಗಳನ್ನು ಮೇಲಕ್ಕೆತ್ಕೊಂಡು ತಾಮ್ರದ ಚೊಂಬಲ್ಲಿ ನೀವು ನೀರನ್ನು ಬಿಡಬೇಕು. ಅದೇ ಆರ್ಗೆ ಬಿಡೋದು ಅಂತ ಹೇಳುವಂಥದ್ದು. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಹೇಳ್ಕೊಳ್ಬಹುದು. ಇಲ್ಲಾಂದರೆ ಓಂ ಭಾಸ್ಕರಾಯ ನಮಃ ಓಂ ಸೂರ್ಯದೇವಾಯ ನಮಃ. ಈ ರೀತಿ ನಾನಾ ಹೆಸರುಗಳಿಂದ ನೀವು ಆ ತಂದೆಯನ್ನು ಇಪ್ಪತ್ತೊಂದು ಬಾರಿ ತಿಳ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ಯಾವುದು ನಿಯಮ ಇಲ್ಲ ಸ್ನೇಹಿತರೆ. ಆರಾಮಾಗಿ ಪ್ರತಿದಿನ ಪ್ರತ್ಯಕ್ಷ ದೇವರನ್ನು ಈ ರೀತಿ ಸೂರ್ಯ ಭಗವಾನನಿಗೆ ನಮಸ್ಕಾರ ಮಾಡುತ್ತಾ ಆರ್ಘ್ಯ ಬಿಡೋದ್ರಿಂದ ಬಹಳ ಎತ್ತರದ ಮಟ್ಟದಲ್ಲಿ ನಮ್ಮ ಹೆಸರು ಇರುತ್ತೆ. ಸಾಲಗಳಿದ್ದರೂ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೂ, ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಒಂದು ಪ್ರತ್ಯಕ್ಷವಾಗಿ ದೇವರು ನಮಗೆ ಆಶೀರ್ವಾದ ಮಾಡುವಂಥದ್ದು. ಭಾನುವಾರದ ದಿನಗಳಲ್ಲಿ ನೀವು ಬಟ್ಟೆಗಳನ್ನು ದಾನ ಮಾಡಿ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ದೇವಸ್ಥಾನಗಳ ಹತ್ತಿರ ಅಥವಾ ಬೇರೆ ಕಡೆ ಕೂಡ ನೀವೇನಾದರೂ ಊಟದ ವ್ಯವಸ್ಥೆ ಮಾಡಿದರೆ ಊಟವನ್ನು ದಾನ ಮಾಡಿ, ದುಡ್ಡನ್ನು ನಿಮ್ಮ ಶಕ್ತಿಯ ಅನುಸಾರ ದಾನ ಮಾಡಬಹುದು. ಬಟ್ಟೆಗಳು ಸುಮಾರು ಜನ ಹಳೆ ಬಟ್ಟೆಗಳನ್ನು ತುಂಬ ಇದೆ ಕೊಡಬಹುದಾ ಅಂತ ಕೇಳ್ತಾರೆ. ಆದರೆ ನೀವು ಇದನ್ನು ಗಮನದಲ್ಲಿಟ್ಕೊಳ್ಳಿ. ಹಳೆ ಬಟ್ಟೆ ಅಂದರೆ ಅದು ತುಂಬ ಹಳೇದಾಗಿರಬಾರ್ದು, ಹರಿದೋಗಿರಬಾರ್ದು. ನಾವು ಅದನ್ನು ಒಂದು ಚೆನ್ನಾಗಿ ವಾಶ್ ಮಾಡಿರಬೇಕು. ವಾಶ್ ಮಾಡಿರುವಂಥ ಬಟ್ಟೆಗಳನ್ನು ಮಾತ್ರ ನೀವು ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಆ ರೀತಿ ಇರುವಂಥ ಬಟ್ಟೆಗಳನ್ನ ಅಂದರೆ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಶಕ್ತಿಯ ಅನುಸಾರ ಹೊಸ ಬಟ್ಟೆಗಳು ಕೊಡೋದಿದ್ರೂ ಕೂಡ ಕೊಡಬಹುದು ಆ ದಿನಗಳಲ್ಲಿ. ಮತ್ತು ನೀವು ಯಾರಿಗಾದರೂ ಚಿಕ್ಕ ಮಕ್ಕಳಿಗೆ ಹಾಲನ್ನು ದಾನವಾಗಿ ಕೊಡಬಹುದು. ಈ ರೀತಿ ಏನು ನಿಮ್ಮ ಶಕ್ತಿಯ ಅನುಸಾರ ನಾವು ಜಾಸ್ತಿ ಕೊಡಬೇಕು ಅಂತೇನೂ ಇಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೂ ಆದರೂ ದಾನ ಮಾಡೋದ್ರಿಂದ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಈ ದಿನ ಭಾನುವಾರ ಮಾಡಿಕೊಳ್ಳುವ ಮತ್ತೊಂದು ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಈ ಪರಿಹಾರವನ್ನು ನಿಮ್ಮ ಮಟ್ಟಿಗೆ ಮಾತ್ರ ಮಾಡಿಕೊಳ್ಬೇಕಾಗುತ್ತೆ. ಅಂದರೆ ರಹಸ್ಯವಾಗಿ ಬೇರೆಯವರು ನೋಡಿದ್ರೆ ಅದು ನೀವು ಮಾಡಿರುವಂಥದ್ದು ಯಾವುದೇ ರೀತಿಯ ಒಂದು ಫಲ ನಿಮಗೆ ದಕ್ಕೋದಿಲ್ಲ. ಒಂದು ಕೋಳಿ ಮೊಟ್ಟೆಯನ್ನು ತಗೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ವಿಧಾನವನ್ನು ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಬೇಕಾದರೆ ಮಾಡ್ಕೊಳ್ಬಹುದು. ಸಾಲ ಜಾಸ್ತಿ ಇದೆ, ಕೊಟ್ಬಿಟ್ಟಿದ್ದೀವಿ ನೋಡಿ, ಸಾಲಗಳು ನಾವು ಕೊಟ್ಟಿರುವಂಥ ಸಾಲ ನಮ್ಗೆ ವಾಪಸ್ ಬರಬೇಕು ಅಂತ ಒಂದು ಕಡೆ ಆದರೆ, ಸಾಲ ತಗೊಂಡಿದ್ದೀವಿ ತೀರಿಸೋದಕ್ಕಾಗೋದಿಲ್ಲ ಅಂತ ಕೆಲವೊಂದು ಕಡೆ ಒಂದು ಕಂಪ್ಲೇಂಟ್ ಇರುತ್ತೆ. ಆದರೆ ಸಾಲ ತಗೊಂಡಿರೋರು ತುಂಬ ಚೆನ್ನಾಗೇ ಇದ್ಬಿಟ್ಟಿರ್ತಾರೆ. ಸಾಲ ಕೊಟ್ಟು ನಾವು ಅಲ್ದಾಡ್ತಾ ಇದ್ದೀವಿ ಅಂತ ಕೆಲವೊಬ್ಬರ ಕಂಪ್ಲೇಂಟ್ ಇರುತ್ತೆ. ಅದು ಏನೇ ಇರಲಿ, ಒಂದು ಮೊಟ್ಟೆಯನ್ನು ತಗೊಳ್ಳಿ. ಕಾಜಲ್ ಅಂದರೆ ಕಪ್ಪು ಬರುತ್ತಲ್ವ, ಕಪ್ಪು ಕಾಡಿಗೆ, ಅದನ್ನು ನೀವು ಒಂದು ಮಾರ್ಕ್ ಥರ ಒಂದು ಬೊಟ್ಟು ಥರ ಇಡಿ. ಇಟ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಇದ್ದರೆ ಅವ್ರ ಕೈಯಲ್ಲಿ ನೀವು ಇದನ್ನು ನೀವು ಕುತ್ಕೊಂಡು ದೃಷ್ಟಿಯನ್ನು ತೆಗೆಸ್ಕೊಳ್ಳೋದು. ಅಂದರೆ ಮೊದಲು ಆ್ಯಂಟಿ ಕ್ಲಾಕ್ ವೈಸು ಉಲ್ಟಾ ನಾವು ಮಾಡಬೇಕು, ಮತ್ತು clockwise. First anti clockwise ಮೂರು ಬಾರಿ, ಆಮೇಲೆ ಕ್ಲಾಕ್ ವೈಸು. ನಾವು ಬೇರೆ ಏನಾದರೂ ದೃಷ್ಟಿ ತೆಗಿಬೇಕು ಅಂದರೆ clockwise anti clockwise ಅಂತ ಹೇಳ್ತೀವಿ. ಇದನ್ನು ಉಲ್ಟಾ ಮಾಡಬೇಕು, ಗಮನದಲ್ಲಿ ಇಟ್ಕೊಳ್ಳಿ. ಏಕೆಂದರೆ ನಿಮ್ಮ ಎಲ್ಲ ಸಮಸ್ಯೆಗಳು ಹಾಗೆ ಹೋಗ್ಬಿಡಲಿ, ನೀವು ಮುಂದೆ ಸಾಗಬೇಕು, ಆ ಕಷ್ಟಗಳು ಹಂಗೆ ಹೋಗ್ಬಿಡಲಿ ಅನ್ನೋದಕ್ಕೆ ಈ ರೀತಿ ಮಾಡ್ಕೊಳ್ಬೇಕು. ಇದನ್ನು ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ರೋಸ್ ಗಿಡಗಳಿರುತ್ತಲ್ವ, ಆ ಕಡೆ ನೀವು ಹಾಕಬಹುದು. ಇಲ್ಲ ನಮಗೆ ಹತ್ತಿರದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಮನೆಗಳ ಹತ್ತಿರ ಒಂದು ಏನಾದರೂ ರೋಸ್ ಪಾಟ್ ಏನಾದರೂ ಇದ್ದರೆ ಅದರಲ್ಲಿ ಇದನ್ನು ಹಾಕಬಹುದು. ಈ ಥರ ಹಾಕಿದಾಗ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ನಿಮಿಷಗಳಲ್ಲೇ ಮಾಯವಾಗುವಂಥದ್ದು. ಅಷ್ಟು ಶಕ್ತಿ ಇರುತ್ತೆ ಈ ಪರಿಹಾರಗಳಿಗೆ, ವೆರಿ ಪವರ್ಫುಲ್. ಇದನ್ನು ಪ್ರತಿ ಭಾನುವಾರ ಕೂಡ ನೀವು ಮಾಡ್ಕೊಳ್ಬಹುದು. ಬರೀ ದುಡ್ಡಿಗಾಗಿ ಅಲ್ಲ ಸ್ನೇಹಿತರೆ, ಏನೇ ಒಂದು ಸಮಸ್ಯೆ ಮನೆಯಲ್ಲಿ ಆರೋಗ್ಯಕ್ಕಾಗಿ, ಹಣಕಾಸಿಗಾಗಿ, ನಿಮ್ಮ ಸಮಸ್ಯೆಗಳಿಗಾಗಿ ಮಾಡಿಕೊಳ್ಳುವಂಥ ಶಕ್ತಿದಾಯಕವಾದ ಪರಿಹಾರ ಅಂತ ತಿಳಿಸ್ತಾ ಇದ್ದೀನಿ. ಇದನ್ನು ಭಾನುವಾರ ಮಾತ್ರ, ಅಂದರೆ ಈ ಎಗ್ಗಿನ ಪರಿಹಾರವನ್ನು ಭಾನುವಾರ ಸಮಯ ಮಾತ್ರ ಮಾಡ್ಕೊಳ್ಬೇಕು. ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆ ದಿನಗಳು ಅಂದರೆ ನಮಗೆ ಅಮಾವಾಸ್ಯೆ, ಹುಣ್ಣಿಮೆ ಆ ಥರ ಇರಬೇಕಾಗುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಅದನ್ನು ಹಾಕ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ನೀವು ಮನೆ ಒಳಗಡೆ ಬನ್ನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.